ಓಹೋ ಮಗ, ಇದು ನಮ್ಮನೆ ಅನ್ಲ?
ಹೌದು ಅಮ್ಮ, ನಮ್ಮನೇನೆ. ಹೇಗಿದೆ?
ಏ, ನಿಜ ಹೇಳ ಮಗ.
ಹೂನಮ್ಮ, ನಮ್ಮನೇನೆ. ಹೇಗಿದೆ?
ಸ್ವಂತ ಮನೆಯೋ ಬಾಡಿಗೆ ಮನೆಯೋ?
ಸ್ವಂತ ಮನೆ ಅಮ್ಮ, ಇವಾಗ ರೀಸೆಂಟಾಗಿ ತಗೊಂಡಿದ್ದು.
ಹೌದೇ? ಎಷ್ಟಾಯ್ತು?
3 ಕೋಟಿ ಆಯ್ತಮ್ಮ.
3 ಕೋಟಿ? ಅಯ್ಯೋ ಯಪ್ಪ, ಬಿಡು.
ಬನ್ನಿಮ್ಮ, ಒಳಗಡೆ ಹೋಗೋಣ.
ನಡಿಯಪ್ಪ. ಅಲ್ಲ, ನಮ್ಮ ಹುಡ್ಗ 3 ಕೋಟಿ ಅಂತಾನಲ್ಲ, ಸಾಲ ಗೀಲ ಮಾಡ್ಕೊಂಡಿದ್ದತೋ ಹೆಂಗೋ. ಅಯ್ಯೋ ಯಪ್ಪ, 3 ಕೋಟಿ ನಮ್ಮ ಕನ್ಸಲ್ಲೂ ನೋಡ್ಲಿಲ್ವಲ್ಲಪ್ಪ.
ಬಾಮ್ಮ, ಕೂತ್ಕೋ.
ಬಂದೆ ಕಣಪ್ಪ, ಕುತ್ಕೋತೀನಿ. ಕುತ್ಕ ಮಗ ನೀನುವ.
ಇಲ್ಲ, ಸ್ವಲ್ಪ ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ.
ಏನೋ ಮಾಡ್ಕೋ ಹೋಗಪ್ಪ. ಎಲ್ಲ ನನ್ನ ಸೊಸೆ ಕಾಣ್ತಾನೆ ಇಲ್ಲ.
ಒಳಗೆ ಅಡುಗೆ ಮಾಡ್ತಿದ್ದಾಳೆ, ಬರ್ತಾಳೆ.
ಸರಿ ಸರಿ, ಆಯಿತು, ನಿಧಾನಕ್ಕೆ ಬರಲಿ. ಬಾರ ಮಗ, ಕೂತ್ಕ.
ಹಾಂ, ಬಂದೆಮ್ಮ. ಅಪ್ಪ ಎಲ್ಲ ಹೆಂಗವ್ರಮ್ಮ?
ಚೆನ್ನಾಗವ್ರೆ ಕಣಪ್ಪ. ಅಲ್ಲ ಕಳ್ಳ ಮಗ, ನಿಮ್ಮ ಮನೆ ಒಳಗೆ ಕೂತ್ಕೊಂಡ್ರೆ ನೋಡು ಊರೇ ಕಾಣ್ತದೆ. ಆ ನಮ್ಮೂರಲ್ಲಿ ಕಿಟಕಿ ಇಷ್ಟಿಷ್ಟಾಗ್ಲ ಕಚಪಡೆ ಆಗ್ಲ ಅವ ನೋಡಿ, ಹೆಂಗ್ ಕಂಡತು.
ಇದು ಫಾರಿಂಗ್ ಅಲ್ವಮ್ಮ, ಅದಕ್ಕೆ ಈ ಥರ ಇದೆ.
ಕರ್ಸ್ಲಾ ನಿನ್ನ ಹೆಂಡ್ರನ್ನ? ಹೆಂಗಿದಳು ನೋಡ್ತೀನಿ.
ಏನಮ್ಮ, ಸುರೇಶ್ಗೆ ನಾನು ಅವತ್ತು ವಾಟ್ಸಪ್ ಮಾಡಿದ್ನಲ್ಲ, ನೋಡಿಲ್ವಾ ನೀನು?
ಯಾವ ವಾಟ್ಸಪ್ಪು? ಅದ್ರಲ್ಲಿ ಏನು ಫೋಟೋ ನೆಟ್ಟ ಕಂಡತ್ಲ? ಈಗ ನೋಡ್ತೀನಿ, ಕರ್ಸು ನೀನು ಹೆಂಡ್ರನ್ನ.
ಸರು, ಸರು.
ಯಾವ ಸಾರ್ಲಾ?
ಮಾ, ಅವಳ ಹೆಸರು ಸರು ಅಂತಮ್ಮ, ಅದಕ್ಕೆ ಕರೆದಿದ್ದೀನಿ, ಬರ್ತಾ ಇದ್ದಾಳಿರು.
ಇದೆಂತದ ಇದು ಹೆಸರು ಸರು ಅಂತ? ಯಾವ ಸಾರೋ ಅನ್ವೋ, ಕರ್ಸು ನೋಡೋಣ. ಹಾಯ್ ಮಮ್ಮಿ, ಹೇಗಿದ್ದೀರಾ?
ಮಾ, ನಿನ್ ಸೊಸೆ ನೋಡು ಹೇಗಿದ್ದಾಳೆ.
ಅಯ್ಯೋ ಶಿವ, ಇವಳು ನನ್ನ ಸೊಸೆಯ?
ಮಮ್ಮಿ, ಕಾಫಿನಾ ಟೀನಾ?
ಅಯ್ಯೋ, ಏನೋ ತಗೋಬರಗವ. ಮಮ್ಮಿ, ಕಾಫಿ ತಗೊಳ್ಳಿ ಮಮ್ಮಿ. ಕೊಡವ. ಮಮ್ಮಿ, ನಾಷ್ಟಕ್ಕೆ ಏನು ಮಾಡಲಿ ಮಮ್ಮಿ? Noodles, pasta? ತಡಿಯವ, ಕಾಫಿ ಕುಡಿತೀನಿ, ಆಮೇಲೆ ಹೇಳ್ತೀನಿ.
ಅಮ್ಮನಿಗೆ ರೈಸು ಸಾಂಬಾರು ಮಾಡು ಸರು.
Okay dear.
ಮಾ, ನನಗೆ ಸ್ವಲ್ಪ ಸಿಸ್ಟಮ್ ವರ್ಕ್ ಇದೆ, ನಾನು ಕೆಲಸ ಮುಗಿಸ್ತೀನಿ, ಬಂದೆ ಒಂದೆರಡು ನಿಮಿಷ.
ಹೋಗಪ್ಪ, ಅದೇನು ಮಾಡೋಗು.
ಸರು, ನೀನು ಹೋಗಿ ಅಮ್ಮಂಗೆ ರೈಸು ಮತ್ತು ಸಾಂಬಾರು ರೆಡಿ ಮಾಡು, ಓಕೆನಾ? ನಮಗೆ ಸ್ವಲ್ಪ ಪಾಸ್ತಾ ಮಾಡು, ಓಕೆ?
Okay dear. ಅಯ್ಯೋ, ಯಾಕೋ ಈ ಕುರ್ಚಿ ಸಾಕಾಗವಲ್ತು. ಆತ ಸೋಫಾ ಮ್ಯಾಕಾರ ಒಯ್ತೀನಿ. ಹಾಳು ಬೇರೆ ದಪ್ಪ, ಅದು ಎಲ್ಲಿ ಇಡ್ಸೋದು? ನಮ್ಮ ಯಜಮಾನಿಗೆ ಒಂದು ಫೋನ್ ಮಾಡ್ಬೇಕಲ್ಲ. ಆಲೇ 2 ದಿನ ಆಯಿತು ಬಂದು ಇಲ್ಲಿಗೆ. ಹಾಂ, ಫೋನ್ನಾರ ಮಾಡ್ತೀನಿ ರೀ. ಎಮ್ಮೆ ಗಿಮ್ಮೆ ಹಾಲು ಕೊಡ್ತೋ ಒದ್ಬಿಡ್ತೋ ಏನು ಕತೆಯೋ, ಒಂದು ಫೋನ್ ಮಾಡೋಣ. ವಾ, ಇದ್ಯಾವುದೋ ಫೋನ್ ಬರ್ತದೆ. ಇರಿ, ಯಾರು ನೋಡ್ತೀನಿ, ಊರಿಂದ ಮಾಡಿದಾರೇನೋ. ಹಲೋ ಹಲೋ, ಯಾರು? ಓಹೋ ತಾಯಕ್ಕ, ಹೇಳ್ತಾಯಕ್ಕ, ಏನು ಅಪ್ರೂಪಕ್ಕೆ ಫೋನ್ ಮಾಡ್ಬಿಟ್ಟಿದಿ? ಮನೆ ತಕ್ ಬತ್ತಿದಾ? ಏ, ಮನೆ ತಕ್ ಬರಬೇಡ, ಇಲ್ಲಿ ನಮ್ಮ ಹುಡುಗ ಇರೋ ತಕ್ ಬಂದಿದ್ದೀನಿ. ಇದು ಯಾವುದೋ ದೇಶ ಇದು, ಎಂಥದ್ದು ಅಂತ ಗೊತ್ತಿಲ್ಲ ಕಂತಾಯಕ್ಕ ನನಗೆ. ಎಂಥದ್ದು ಜರ್ಮನೋ ಗಿರ್ಮನೋ ಅಂತಾರದ. ಅಲ್ಲಿವ್ನಿ ಬರಬೇಡ, ಇನ್ನೂ ಒಂದು ವಾರ 15 ದಿನ ಗಂಟೆ ಬರಬೇಡ. ಯಾಕೆ ಫೋನ್ ಮಾಡಿದ್ವು? ಓಹೋ, ಬೆಣ್ಣೆ ಬೇಕಿತ್ತೆ, ಬಂದು ಇಕ್ಕೊಡ್ತೀನಿ ತಗ. ಊರಿಗೆ ಬಂದಾಗ ಫೋನ್ ಮಾಡ್ತೀನಿ ನಾನೇಯ. ಏನ್ರಲ್ಲೋದೆ ಅಂತ ಕೇಳ್ದ? ನಮ್ಮ ಹುಡುಗ ಇಸಾ ಮಾಡಿಸಿದ. ಆ ಇಸಾ ಮಾಡಿಸಿದ್ರೆ ಏರೋಪ್ಲೇನಲ್ಲಿ ಕರ್ಕೊ ಬಂದಾರಂತೆ ಇಲ್ಲಿಗೆ. ಇಲ್ಲದೆ ಹೋದ್ರೆ ಬಸ್ಸು ಪಸ್ಸು ಬರಲ್ವಂತೆ ಕಂತಾಯಕ. ಆ ಇಸಾ ಮಾಡಿಸಿದ್ಕೆ ಬಂದಿದ್ದಾಯ್ತು ಇಲ್ಲಿಗೆ. ಇಲ್ಲದೆ ಹೋದ್ರೆ ನಾವೆಲ್ಲ ಎಲ್ಲಿ ಬರೋಕ್ಕಾದತ್ತು? ಮಗ ಸೊಸೆನೇ ಚೆನ್ನಾಗವ್ರೆ ಕಂತಗೋ, ಚೆನ್ನಾಗವಳೆ ಸೊಸೆನೂ, ಬೆಳ್ಳಗವಳೆ, ಚೆನ್ನಾಗವಳೆ. ಅಯ್ಯೋ ತಾಯಕ್ಕ, ಮನೆ ಒಳಗೆ ಕೂತ್ಕೊಂಡ್ರೆ ಇಡೀ ಊರೇ ಕಾಣ್ತದೆ ಕಂತಾಯಕ್ಕ. ಕಣ್ಣು ಬಿಟ್ರೆ ಕಣ್ಣು ಕಾಣ್ತವ, ಹಂಗದೆ ಮನೆ. ಎಲ್ಲ ಗಾಜೆಯ. ಇಂಥ ಮನೆ ನಾವೆಲ್ಲಿ ನೋಡಿದ್ದ ತಾಯಕ್ಕ? ಆ ಓ, ನಿಂಗೆ ಗಂಡ ಬಂದ್ಬಿಟ್ನೆ. ಸರಿ ಸರಿ ಆಯಿತು, ಊರಿಗೆ ಬಂದಾಗ ನಾನೇ ಫೋನ್ ಮಾಡ್ತೀನಿ. ನೋಡೋಣ, ಒಂದು 2 ಸೇರು ಅದೇ ಬೆಣ್ಣೆ ಬಂದಡ್ಕೆ ಇಕ್ಕೊಡ್ತೀನಿ ಬಿಡು. ಸರಿ ಕಂತಾಯಕ್ಕ, ಮಡಗನಿ ಫೋನಾ? ಹ್ಞೂ ಸರಿ ಸರಿ ಆಯಿತು. ವಾ, ಇವಳು ಬೇರೆ ಬಂದ್ಲು. ಯಾಕವ್ವ? ಮಮ್ಮಿ, ನಮ್ಮ ಫ್ರೆಂಡ್ ಬಂದಿದ್ದಾರೆ ಮಮ್ಮಿ, ಅವ್ರ ಮನೇಲಿ ಪಾರ್ಟಿ ಇಟ್ಕೊಂಡಿದ್ದಾರಂತೆ, ನೀವು ಬಂದಿದ್ದೀರಲ್ಲ, ಬನ್ನಿ ಮಮ್ಮಿ ಹೋಗೋಣ. ಯಾವ ಪಾರ್ಟಿ ಗೀಟಿ ಹೋಗವ, ಅವೆಲ್ಲ ನಮ್ಗೆ ಆಗ್ಬರೋಕಿಲ್ಲ. ಮಮ್ಮಿ ಪ್ಲೀಸ್ ಬನ್ನಿ ಮಮ್ಮಿ, ಡ್ರೆಸ್ ಚೇಂಜ್ ಮಾಡಿ, ನಂದೇ ಡ್ರೆಸ್ ಕೊಡ್ತೀನಿ. ನಿನ್ನ ಡ್ರೆಸ್ಸಾ? ಅಯ್ಯಯ್ಯವ್ವ, ನಾನು ಹಂಗೆ ಇದ್ರು ಬರ್ಲಕ್ಕವ್ವ. ಮಮ್ಮಿ ಪ್ಲೀಸ್ ಮಮ್ಮಿ, ಬನ್ನಿ mummy, please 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 request mummy. ಇಲ್ಲಿ ಯಾರು ನಿಮ್ಮ ಹಳ್ಳಿಯವ್ರು ಇಲ್ಲ, ಬನ್ನಿ ಮಮ್ಮಿ. ಯವ್ವ, ನಾನು ಬರೋಕಿಲ್ಲಕ್ಕವ್ವ. ಅಯ್ಯಯ್ಯಪ್ಪ, ಅಂತ ಬಟ್ಟೆ ಇಕ್ಕೊಂಡು, ಏ ಯವ್ವ ಯವ್ವ, ನಾನು ಬರಲ್ಲ. ಮಮ್ಮಿ ಪ್ಲೀಸ್ ಮಮ್ಮಿ, ನಾನು ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ಬನ್ನಿ ಮಮ್ಮಿ. ಎಷ್ಟು ಮಮ್ಮಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು ನಾನು? ಏ ಬಿಡವ, ಕೈ ಬಿಡವ. ಅಯ್ಯಯ್ಯಪ್ಪ, ಅಂತ ಬಟ್ಟೆ ಹಾಕೊಂಡ್ರೆ ನಾವು ಲಯಕ ಕಂಡವವ್ವ. ಬಿಡವ, ಹಿಂಗೆಲ್ಲ ಆಡಬಾರ್ದು ಹೆಣ್ಮಕ್ಳು, ಬಿಡವ. ಮಮ್ಮಿ ನೀವು ಬರಲೇಬೇಕು ಇವಾಗ ಅಷ್ಟೇ, ನಾನು ಇಲ್ಲ ಅಂದರೆ ನೈಟೆಲ್ಲ ಊಟ ಮಾಡಲ್ಲ ನಾನಷ್ಟೇ. ಅಯ್ಯೋ, ಇಷ್ಟು ಆಟ ಹಿಡಿತಿದ್ಯಲ್ಲವ್ವ, ನಡಿ ಆಯಿತು. ಸರಿ ನಡಿಯವ್ವ, ಬರ್ತೀನಿ.
ಮಮ್ಮಿ, ಇಲ್ಲೇ ನನ್ನ ಡ್ರೆಸ್ಸಿಂಗ್ ರೂಮ್ ಇದೆ, ಚೇಂಜ್ ಮಾಡಿ ಯಾವ ಥರ ಕಾಣಿಸ್ತೀರ ನಾನು ನೋಡ್ತೀನಿ. ಅಲ್ಲೇ ಡ್ರೆಸ್ ಇಟ್ಟಿದ್ದೀನಿ ನೋಡಿ ಮಮ್ಮಿ. ವಾವ್ ಮಮ್ಮಿ, ಸೂಪರಾಗಿ ಕಾಣಿಸ್ತಿದ್ದೀರಾ ಮಮ್ಮಿ ನೀವು. ಅಯ್ಯೋ, ಏನು ಸೂಪರಾಗಿ ಕಾಣೋದು, ಸುಮ್ಮನಿರವ್ವ. ಏನಾರ ನಿಂಗೆ ಗಂಡ ಗಿಂಡ ಫೋಟೋ ಗಿಟ ತೆಗ್ದುಬಿಟ್ಟು ಏನಾರ ವಾಟ್ಸಪ್ಗೆ ಹಾಕ್ಬಿಟ್ರೆ ಯವ್ವ, ನಿಮ್ಮ ಅಯ್ಯ ಬುಟ್ಟನೆ ನನ್ನ. ಯಪ್ಪ, ಯವ್ವ ತಾಯಿ, ನಾನು ಸೀರೆನೇ ಉಟ್ಕೋತೀನಿ, ಸುಮ್ಮನಿರು. ಇದೇನ ಇದು, ಕಾಲೆಲ್ಲ ಕಾಣ್ತವೆ ಬಟ್ಟೆ. ಪ್ಲೀಸ್ ಮಮ್ಮಿ, ಚೇಂಜ್ ಮಾಡಬೇಡಿ. ನಿನ್ ಮತ್ತೆ ಅವಲಾಕ ಅಡ್ಡಿಗೆ ಸಡ್ಡಿಲ್ಲ ಚಡ್ಡಿಗೆ ದಾರಿಲ್ಲ ನಂಗೆ ಬೆಳ್ದು ಬಿಟ್ಟವ. ಹೋಗು, ನಿಂಗೆ ಅಣ್ಣತವ ಇಸನುವೆ ಪಾಸ್ಬುಕ್ಕು ಇಸ್ಕಬ. ಹೋಯ್ತೀನಿ ನಾನು ಊರ್ ಕಡಿಕ. ಹೋಗ್ ಬಾಲಿ, ಏರೋಪ್ಲೇನ್ ಹೊಸ ಕೇಳು ಅನ್ನ. ಕರಿ ಕರಿ ಅನ್ನ ಮೊದ್ಲು. ಓ, ಏನ್ ಆಟ ಕಲ್ತು ಬಿಟ್ಟಿದ್ದೀರಾ ನೀವು? ಇದ್ಯಾವ್ದೋ ಪೇಟೆ ಒಳಗೆ ಸೇರ್ಕೊಂಡ್ಬಿಟ್ಟು. What happen mummy? ನೀನ್ ವಾಟುಗ್ ನಾನು ಎಕಡ ಹಾಕ ಬಿಡು ಜಾಗವ. ಕಾಲ್ ಕಾಣಂಗ್ ಬಟ್ಟೆ ಹಾಕೊಂಡು ನಿಮ್ದು ಒಂದ್ ಜೀವನವೇ. ಥೂ, ತತ್ತಾನೆ ನಾನು ಸೀರೆಯಾ? ಬ್ಯಾಡ್ ಮಮ್ಮಿ. ಒಲೆ ಅತ್ತಗೆ, ಯಾವ್ದ್ಲೆ ಬ್ಯಾಡು, ಹೋಗತ್ತಗೆ. ನೋಡಿ, ಈ ಬಟ್ಟೆ ಇಕ್ಬಿಟ್ಟು ಇದೇನ್ ಮುನ್ಸೂನ್ ಕುಲ್ವೆ ಇದು? ಹಾ, ಥೂ, ನಮ್ಗಂತೂ ಇವು ಎಲ್ಲ ಆಗಕ್ಕಿಲ್ಲ. ಮೊದ್ಲು ಸೀರೆ ಉಟ್ಕೋತೀನಿ ರೀ. ಯವ್ವ, ಇವಾಗ ನೆಮ್ಮದಿ ಅನಿಸ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watch. Bye friends.